ಈ ದಿನಗಳಲ್ಲಿ ಸ್ತ್ರೀಯರಲ್ಲಿ ಒಂದು Periods ಅನ್ನೋದು ಪೇನ್ಫುಲ್ಲಾಗಿ ಇರದೆ ಕರೆಕ್ಟ್ ಡೇಟ್ಗೆ ಆಗ್ತಾ ಇದೆ ಅಂತ ಹೇಳಿದ್ರೆ ಅದು ತುಂಬಾ ಒಂದು ಲಕ್ಕಿ ಅಂತ ಹೇಳ್ಬೋದು. ಆ ರೀತಿ ಆಗೋದು ಈ ಒಂದು ಜನ್ರೇಷನಲ್ಲಿ ತುಂಬಾ ಕಡಿಮೆ ಆಗೋಗಿದೆ. ಇರ್ರೆಗ್ಯುಲರ್ Periods ಇರುವಂಥದ್ದು ಅಥವಾ ನಿಮ್ಮ ಕರೆಕ್ಟ್ ಡೇಟ್ಗೆ Periods ಆಗದೆ ಇರುವಂಥದ್ದು, ಕೆಲವ್ರಿಗೆ ತುಂಬ ಅರ್ಲಿಯಾಗಿ ಆಗುತ್ತೆ, ಕೆಲವ್ರಿಗೆ ಎಕ್ಸ್ಪೆಕ್ಟ್ ಮಾಡಿರೋ ಡೇಟನ್ನು ಬಿಟ್ಟು ಮುಂದೆ ಆಗುತ್ತೆ, ಅಥವಾ ಕೆಲವ್ರಿಗೆ ತುಂಬ ಪೇನ್ಫುಲ್ Periods ಅನ್ನೋದು ಆಗ್ತಾ ಇರುತ್ತೆ. ಇದು ಈಗಿನ ಜನ್ರೇಷನಲ್ಲಿ ತುಂಬಾ ಕಾಮನ್ ಪ್ರಾಬ್ಲಮ್ ಅಂತ ಹೇಳ್ಬೋದು. ಕೆಲವರಲ್ಲಿ Periods ಬರೋದಕ್ಕಿಂತ ಒಂದು ವಾರದ ಮುಂಚೆ ಅಥವಾ 10 ದಿನಗಳ ಮುಂಚಿನಿಂದಲೇ ಒಂದು ಸೊಂಟದ ನೋವು ಸ್ಟಾರ್ಟ್ ಆಗುತ್ತೆ, ಕೆಲವ್ರಿಗೆ ಕಾಲು ಸೆಳೆತ ಸ್ಟಾರ್ಟ್ ಆಗುತ್ತೆ, ಇನ್ನು ಕೆಲವರಲ್ಲಿ ಕಿಬ್ಬೊಟ್ಟೆ ನೋವು ಸ್ಟಾರ್ಟ್ ಆಗುತ್ತೆ. ಇನ್ನೇನು Periods ಬಂದೇ ಬಿಡ್ತು ಅನ್ನೋ ಥರ ಕಿಬ್ಬೊಟ್ಟೆ ನೋವಿಂದ ಒದ್ದಾಡ್ತಿರ್ತಾರೆ. ಇವತ್ತಾಗುತ್ತೆ, ನಾಳೆ ಆಗುತ್ತೆ, ಮಧ್ಯಾಹ್ನ ಆಗುತ್ತೆ, ಈ ರೀತಿ ಪ್ರತಿ ಕ್ಷಣನೂ Periods ಆಗುತ್ತೆ ಅಂತ ಕೌಂಟ್ ಮಾಡ್ತಾನೆ ಇರ್ತಾರೆ. ಬಟ್ Periods ಆಗೋದೇ ಇಲ್ಲ. ನೆಕ್ಸ್ಟ್ ವೀಕು ಇನ್ನು ವಾರ ಬಿಟ್ಟು Periods ಅನ್ನೋದು ಆಗುತ್ತೆ. ಈ ಥರ ಇದ್ದಾಗ ಅಥವಾ ಕೆಲವ್ರಿಗೆ ಈ ವಾರ ಆಗಬೇಕಾಗಿರೋ Periods ನೆಕ್ಸ್ಟ್ ವೀಕ್ ಅನ್ನೋದು ಆಗೋಗುತ್ತೆ, ಲೇಟ್ ಆಗುತ್ತೆ. ಸೊ ಈ ರೀತಿ ಇರಬೇಕಾದ್ರೆ ಇದಕ್ಕೆ ಒಂದು ರಾಮಬಾಣ ಅಂತ ಈ ಒಂದು ಹೋಮ್ ರೆಮಿಡಿನ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಕೆಲವ್ರಿಗೆ Periods ಅನ್ನೋದು ಆಗುತ್ತೆ, ಬಟ್ Bleeding ಅನ್ನೋದು ಆಗೋದೇ ಇಲ್ಲ ಅಂತ ಎಷ್ಟೋ ಜನ ಕಮೆಂಟ್ಸಲ್ಲಿ ಕೇಳ್ತಾ ಇರ್ತಾರೆ. ಸೊ ನಿಮಗೆ Periods ಆಗಿನೂ ಸರಿಯಾಗಿ Bleeding ಆಗ್ತಾ ಇಲ್ಲ ಅಂದರೂ ಸಹ ಇದೊಂದು ರಾಮಬಾಣವಾಗಿ ಈ ಒಂದು home remedy ನೀವು ಯೂಸ್ ಮಾಡ್ಬೋದು. ಅಥವಾ Periods ನಿಮಗೆ ಕರೆಕ್ಟ್ ಡೇಟ್ಗೆ ಆಗಬೇಕು ಅಂತ ಹೇಳಿದ್ರೆ 4 ದಿನದ ಮುಂಚಿನಿಂದಲೇ ಈ ಒಂದು ಹೋಮ್ ರೆಮಿಡಿಯನ್ನು ಕುಡಿತಾ ಬಂದರೆ ಖಂಡಿತವಾಗ್ಲೂ ನೀವು ಎಕ್ಸ್ಪೆಕ್ಟ್ ಮಾಡಿರೋ ಡೇಟ್ಗೆ Periods ಅನ್ನೋದು ಆಗುತ್ತೆ. ಅಥವಾ ಕೆಲವ್ರಿಗೆ ಒಂದು ವೀಕ್ ಬೇಗ ಆಗಬೇಕು, ಎಲ್ಲೋ ಹೊರಗಡೆ ಹೋಗಬೇಕು, ದೇವಸ್ಥಾನಕ್ಕೆ ಹೋಗಬೇಕು, ಟ್ರಾವೆಲಿಂಗ್ ಹೋಗಬೇಕು ಅಂತ ಅನ್ನೋರು ನೀವು Periods ಡೇಟ್ಗಿಂತ ವಾರದ ಮುಂಚೆನೇ ಈ ಒಂದು ಹೋಮ್ ರೆಮಿಡಿಯನ್ನು ಕುಡಿತಾ ಬಂದರೆ ನಿಮಗೆ ಇಮಿಡಿಯೇಟಾಗಿ Periods ಅನ್ನೋದು ಬೇಗನೆ ಆಗೋಗುತ್ತೆ. ಇವೆಲ್ಲದಕ್ಕೂ ಈ ಒಂದು home remedy ಅನ್ನೋದು ರಾಮಬಾಣ. ಅದಕ್ಕೆ ಬೇಕಾಗಿರುವಂಥ ಒಂದು ಮುಖ್ಯವಾದ ಇಂಗ್ರೀಡಿಯೆಂಟ್ ಅಂತ ಹೇಳಿದ್ರೆ ಓಂ ಕಾಳು, ಕ್ಯಾರಮ್ ಸೀಡ್ಸ್ ಅಂತ ಇಂಗ್ಲೀಷಲ್ಲಿ ಕರಿತೀವಿ. ಇದು ತುಂಬ ಸೂಪರ್ ನ್ಯಾಚುರಲ್ ಇಂಗ್ರೀಡಿಯೆಂಟ್ ಅಂತ ಹೇಳ್ಬೋದು. Periods ಬೇಗ ಬರೋದಕ್ಕೆ, ಅಥವಾ Periods ಟೈಮಲ್ಲಿ Bleeding ಆಗ್ತಾ ಇಲ್ಲ ಅನ್ನೋದಕ್ಕೆ, ಅಥವಾ Periods ಟೈಮಲ್ಲಿ ಒಂದು ಕ್ರ್ಯಾಂಪ್ಸ್ ಆಗ್ತಾ ಇದೆ, ತೊಂದರೆ ಆಗ್ತಾ ಇದೆ, irregularperiods ಇದೆ ಅಂತ ಹೇಳೋರ್ಗೂ ಸಹ ಈ ಒಂದು home remedy ತುಂಬಾ ಬೆನಿಫಿಷಿಯಲ್ ಆಗಿ ಇರುತ್ತೆ. ಅದನ್ನು ಹೇಗೆ ಮಾಡೋದು, ಇದರಿಂದ ಏನೆಲ್ಲ ಬೆನಿಫಿಟ್ಸ್ ಇದೆ ಅಂತ ನೋಡೋಣ. ಸೊ ಈ ಓಂ ಕಾಳಲ್ಲಿರುವಂಥ ಥೈಮೋಲ್ ಮತ್ತು ಸ್ಯಾಪೋನಿನ್ ಅನ್ನೋ ಕೆಮಿಕಲ್ಸ್ ಏನು ಮಾಡುತ್ತೆ, ಅದು ಯುಟರಿನ್ ಮಸಲ್ಸನ್ನು ಕಾಂಟ್ರಾಕ್ಟ್ ಮಾಡಿ ಬ್ಲೀಡಿಂಗನ್ನು ಇಂಡ್ಯೂಸ್ ಮಾಡೋದಕ್ಕೆ ತುಂಬಾ ಸಹಕಾರಿಯಾಗಿರುತ್ತೆ. ಅದ್ರ ಜೊತೆಗೆ ಈ ಒಂದು ಓಂ ಕಾಳಿನ ಡಿಕಾಷನನ್ನು ಕುಡಿಯೋದ್ರಿಂದ ದೇಹದಲ್ಲಿ ಆಕ್ಸಿಟೋಸಿನ್ ಅಂತ ಹಾರ್ಮೋನ್ ರಿಲೀಸ್ ಆಗಿ ಅದು ಸಹ ಒಂದು ಬ್ಲೀಡಿಂಗನ್ನು ಆಗೋದಕ್ಕೆ, menstral periods immediate ಆಗಿ ಆಗೋದಕ್ಕೆ ಹೆಲ್ಪ್ಫುಲ್ ಆಗಿರುತ್ತೆ. ಕೆಲವರು ಹೇಳ್ತಾ ಇರ್ತಾರೆ Periods ಆಗಿದೆ ಬಟ್ ಬ್ಲೀಡಿಂಗೇ ಆಗ್ತಾ ಇಲ್ಲ ಅಂತ ಹೇಳ್ತಾರೆ. ಸೊ ಈ ಒಂದು ಡಿಕಾಷನ್ ಕುಡಿಯೋದ್ರಿಂದ ನಿಮಗೆ Periods ಆದಮೇಲೆ Bleeding ಅನ್ನೋದು ಕರೆಕ್ಟಾಗಿ ಆಗೋದಕ್ಕೆ ಈ ಒಂದು ಡಿಕಾಷನ್ ತುಂಬಾ ಹೆಲ್ಪ್ಫುಲ್ ಆಗಿರುತ್ತೆ.
ಅದರ ಜೊತೆಗೆ ನಿಮಗೆ Periods ಆದಾಗ ತುಂಬಾ ಪೇನ್ಫುಲ್ ಆಗಿ ಇರುತ್ತೆ, ಕಿಬ್ಬೊಟ್ಟೆ ನೋವು ಜಾಸ್ತಿ ಇರುತ್ತೆ. ಅಂಥವ್ರಿಗೆ ಈ ಕಿಬ್ಬೊಟ್ಟೆ ನೋವನ್ನು ಸಹ ಕಡಿಮೆ ಮಾಡೋದಕ್ಕೆ ಈ ಒಂದು ವಾಮ್ ಕಾಳಿನ ನೀರು home remedy ತುಂಬಾ ಸಹಕಾರಿಯಾಗಿರುತ್ತೆ, ಹೆಲ್ಪ್ಫುಲ್ಲಾಗಿ ಇರುತ್ತೆ. ಈ ಒಂದು home remedy ಏನಿದೆ ಅದು ಬ್ಲೀಡಿಂಗು ಕಡಿಮೆ ಆಗ್ತಾ ಇರೋರಿಗೆ, Bleeding ಆಗ್ತಾನೇ ಇಲ್ಲ ಅನ್ನೋರಿಗೆ ಇದು ಇಮಿಡಿಯೇಟಾಗಿ Bleeding ಆಗೋದಕ್ಕೆ ಹೆಲ್ಪ್ಫುಲ್ ಆಗಿರುತ್ತೆ. ಯಾರಿಗೆ Bleeding ಜಾಸ್ತಿ ಆಗ್ತಾ ಇದೆ Periods ಟೈಮಲ್ಲಿ ಅಂತ ಅನ್ನೋರು ಇದನ್ನು ಅವಾಯ್ಡ್ ಮಾಡಬೇಕು, ಇದನ್ನು ಕುಡಿಬಾರ್ದು. ಯಾಕೆಂದರೆ ಇದನ್ನು ಕುಡಿಯೋದ್ರಿಂದ Bleeding ಅನ್ನೋದು ಮತ್ತಷ್ಟು ಜಾಸ್ತಿ ಆಗುವ ಚಾನ್ಸಸ್ ಇರುತ್ತೆ. ಇರ್ರೆಗ್ಯುಲರ್ Periods ಇರೋರು, Periods ಪೋಸ್ಟ್ಪೋನ್ ಆಗ್ತಾ ಇರುವಂಥವ್ರು, ಕಿಬ್ಬೊಟ್ಟೆ ನೋವು ಇರುವಂಥವ್ರು, ಇಮಿಡಿಯೇಟಾಗಿ Periods ಆಗಬೇಕು ಅಂತ ಅನ್ನೋರು ಮಾತ್ರ ಈ ಒಂದು ಹೋಮ್ ರೆಮಿಡಿನ ನೀವು ಮಾಡಿಕೊಂಡು ಕುಡಿಬೋದು. ಸೊ ಇದನ್ನು ಹೇಗೆ ಮಾಡೋದು ಅಂತ ನೋಡೋಣ. ಒಂದು ಬೌಲಲ್ಲಿ 4 ಗ್ಲಾಸ್ ನೀರನ್ನು ತಗೊಂಡು ಅದಕ್ಕೆ 4 ಸ್ಪೂನ್ ಓಮ್ ಕಾಳನ್ನು ಹಾಕಬೇಕು. ಚೆನ್ನಾಗಿ ಕುದಿಸ್ಬೇಕು. ಅದು ನೀರು ಅರ್ಧದಷ್ಟು ಆಗಬೇಕು. 4 ಲೋಟ ನೀರು 2 ಲೋಟ ನೀರಿಗೆ ಕಡಿಮೆ ಆಗಬೇಕು, ರಿಡ್ಯೂಸ್ ಆಗಬೇಕು. ಅಲ್ಲಿವರೆಗೂ ಚೆನ್ನಾಗಿ ಕುದಿಸಿ ಅದನ್ನು ಸ್ಟೌವಿಂದ ತೆಗೆದು ಫಿಲ್ಟರನ್ನು ಮಾಡ್ಕೋಬೇಕು. ಈ ಒಂದು ಓಮ್ ಕಾಳು ಡಿಕಾಷನನ್ನು ಬೆಳಿಗ್ಗೆ ನೀವು ಬರೀ ಹೊಟ್ಟೆಯಲ್ಲಿ ಕುಡಿಯೋದ್ರಿಂದ, ಸ್ವಲ್ಪ ಬಿಸಿಯಾಗಿ ಕುಡಿಯೋದ್ರಿಂದ ತುಂಬ ಎಫೆಕ್ಟಿವ್ ಆಗಿರುತ್ತೆ. ಇದು ತುಂಬ ಘಾಟಾಗಿರೋದ್ರಿಂದ ಕೆಲವ್ರಿಗೆ ಇದರ ಸ್ಮೆಲ್ಲು ಆಗೋದಿಲ್ಲ. ಅಂಥವರು ಒಂದು ಸ್ಪೂನು ಹನಿಯನ್ನು ಇದಕ್ಕೆ ಮಿಕ್ಸ್ ಮಾಡಿಕೊಂಡು ಸೇವನೆ ಮಾಡ್ಬೋದು, ತುಂಬ ರುಚಿಯಾಗಿರುತ್ತೆ. ಬೆಳಗ್ಗೆ ಒಂದು ಲೋಟ ಇದನ್ನು ಕುಡಿತಾ ಬರೋದ್ರಿಂದ irregularperiods ಇರೋರಿಗೆ ರೆಗ್ಯುಲರ್ ಆಗುತ್ತೆ. ಅದ್ರ ಜೊತೆಗೆ Periods ಟೈಮಲ್ಲಿ Bleeding ಆಗ್ತಾ ಇಲ್ಲ ಅನ್ನೋರಿಗೆ ಬ್ಲೀಡಿಂಗು ಕರೆಕ್ಟಾಗಿ ಆಗುತ್ತೆ. ಕಿಬ್ಬೊಟ್ಟೆ ನೋವು ಇರೋರಿಗೆ ಅದೆಲ್ಲ ಕಡಿಮೆ ಆಗುತ್ತೆ. ನಿಮಗೆ Periods ಸಂಜೆ ಒಳಗಡೆ ಆಗಬೇಕು, ಒಂದು ದಿನದಲ್ಲಿ 2 ದಿನದೊಳಗಡೆ Periods ಆಗಬೇಕು ಅಂತ ಹೇಳೋರು ಸಹ ಇದನ್ನು ಮಾಡಿಕೊಂಡು ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಕುಡಿದ್ರೆ ಎಫೆಕ್ಟಿವ್ ಆಗಿರುತ್ತೆ. ಸ್ವಲ್ಪ ಬಿಸಿಯಾಗಿ ಕುಡಿಬೇಕು, ಇದನ್ನು ಎಫೆಕ್ಟಿವ್ ಆಗಿರುತ್ತೆ. ಮಸಲ್ಸನ್ನು ಬೇಗ ಕಾಂಟ್ರಾಕ್ಟ್ ಮಾಡೋದಕ್ಕೆ ಹೆಲ್ಪ್ಫುಲ್ ಆಗಿರುತ್ತೆ. ಸೊ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.